Mask man Chinnaiah arrest ಆಗಿರೋದಿದ್ದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಸಂಕೇತ್ ಎಣಿಗೆ ಅವ್ರನ್ನ ಮಾತನಾಡಿಸ್ತಾ ಇದ್ದೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸಂಕೇತ್ ಸರ್, ಈಗ ಇನ್ನೊಂದೇನು ಪಾಯಿಂಟ್ ಇದೆ ಅಂತ ಹೇಳಿದ್ರೆ, ಆಯಿತು ಈ ಥರ ಹೇಳ್ದ, ಇಡೀ ವ್ಯವಸ್ಥೆಯನ್ನೇ ರೈಡ್ಗೆ ತೆಗೆದುಕೊಂಡ್ಬಿಟ್ಟ ಈ ವ್ಯಕ್ತಿ, ಒಂದು ಸಿಸ್ಟಮನ್ನೇ ತನ್ನ ಆಣತಿಯಂತೆ ಕುಣಿಸ್ಬಿಟ್ಟ. ತಾನು ದೂರು ಅವನು ದೂರಿಟ್ಕೊಂಡು ಹೆಣ ಹೊತ್ತಿದ್ದೀನಿ, ಯಾರೋ ಹೇಳಿಬಿಟ್ಟಿದ್ರು, ಹೆಣ ತಂದು ಕೊಡ್ತಾ ಇದ್ರು, ಹೂಳ್ತಾ ಇದ್ದೆ, ಹಾಗೆ ಹೀಗೆ ಅಂತ ಕ್ಷೇತ್ರಕ್ಕೆ ವ್ಯವಸ್ಥಿತವಾಗಿ ಅಪಪ್ರಚಾರ ಆಯ್ತಲ್ಲ, ಇದ್ರ ನಷ್ಟವನ್ನು ಯಾರು ಭರಿಸಿ ಕೊಡ್ತಾರೆ? ಇವನಿಗೆ ಏನು ಶಿಕ್ಷೆ ಇವಾಗ? ಅದು ಸುಜಾತಾ ಭಟ್ ವಿಚಾರದಲ್ಲಾಗಲಿ, ಯಾರೋ ಜಯಂತನವರು ಬಂದು ದೂರು ಕೊಟ್ಟಾಗಲಿ, ಎಲ್ಲ ಟೈಮಲ್ಲೂ ಇದೇ ಬರುತ್ತೆ. ಇದು ಸುಳ್ಳು ಕಟ್ಟು ಕಥೆಗಳಿವೆಲ್ಲವೂ ಕೂಡ. ಯು ಡಿ ಆರ್ ಕೇಸ್ಗಳನ್ನು ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಇದೆಲ್ಲ ಬಂತಲ್ಲ ಸರ್. ಇಂಥ ಒಂದು ವಿಚಾರದಲ್ಲಿ ಒಂದು ದೊಡ್ಡ ಒಂದು ಕ್ಷೇತ್ರ, ಯಾವುದೋ ಒಬ್ಬ ವ್ಯಕ್ತಿಯ ಬಗ್ಗೆ, ಯಾರೋ ಸಾಮಾನ್ಯ ವ್ಯಕ್ತಿಯ ಬಗ್ಗೆ ಇದು ಮಾತನಾಡಿದಂಥ ಮಾತಲ್ಲ, ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಅಪಪ್ರಚಾರ ಆಯಿತು, ಸಾವಿರಾರು ಭಕ್ತರಿಗೆ ಅದು ಬೇರೆ ರೀತಿಯಲ್ಲಿ ಆಗಬಹುದು, ಅದು ನಂಬಿರೋರ್ಗೂ ಒಂಥರ ಆಗಬಹುದು, ನಂಬುದೇ ಇರೋರ್ಗೆ ಇನ್ನೊಂಥರ ಸಂದೇಶ ಹೋಗಬಹುದು, ಷಡ್ಯಂತ್ರ ಇರಬಹುದು, ಶಕ್ತಿಗಳಿರಬಹುದು ಅಂತ ಬಂದಾಗ ಬೀಟ್ ಚಿನ್ನಯ್ಯ ಆರ್ ಅನನ್ಯ ಬ ಸುಜಾತ ಭಟ್ಟು, ಅನನ್ಯ ಭಟ್ಟು ನನ್ನ ಮಗಳು ಅಂತ ಹೇಳ್ಕೊಂಡಂಥವ್ರು, ಅಥವಾ ಜಯಂತು, ಅಥವಾ ಇನ್ಯಾರೋ ದೂರುದಾರರು, ಇವರುಗಳ ವಿಚಾರದಲ್ಲಿ ಕಾನೂನು ಏನು ಮಾಡುತ್ತೆ ಸರ್ ಸುಳ್ಳು ಹೇಳಿದ್ರೆ?
ಸುಳ್ಳು ಸುಳ್ಳು ಫಿರ್ಯಾದಿಯನ್ನು ನೀಡೋದು ಅಥವಾ ಸುಳ್ಳು ಮಾಹಿತಿಯನ್ನು ನೀಡೋದು ಅಥವಾ ತಪ್ಪು ಮಾಹಿತಿಯನ್ನು ನೀಡೋದು ಅಥವಾ ದಿಕ್ಕು ಬದಲಿಸುವ ರೀತಿ ಏನಾದ್ರೂ ಹೇಳಿಕೆಯನ್ನು ನೀಡಿ ಆ ಪ್ರಕಾರ ಕಾನೂನು ಪ್ರಕ್ರಿಯೆಯನ್ನು ನಡೆಸೋದು, ಇವೆಲ್ಲ ಕೂಡ ಅಪರಾಧ ಆಗುತ್ತೆ ಕಾನೂನಲ್ಲಿ. ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತ ಒಂದು I P C ಬದಲಾಗಿ ಬಂದಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ನಂತರ ಬಂದಿರುವಂತ ಕಾನೂನು. ಇದರಲ್ಲಿ B N S section two twenty seven ದಲ್ಲಿ, which was corresponding to section one ninety one of the I P C, giving and fabricating the false evidence is an offence. ಅಂದ್ರೆ ಸುಳ್ಳು ಮಾಹಿತಿಯನ್ನ ಕೊಡೋದು ಅಥವಾ ಫ್ಯಾಬ್ರಿಕೇಟಿಂಗ್ ಇನ್ಫಾರ್ಮೇಶನ್ ಅಥವಾ ಎವಿಡೆನ್ಸ್ ಕೊಡುವಂಥದ್ದು ಏನಿದೆ, it is called as perjury ಅಂತ ಹೇಳ್ತಾರೆ. This is an offence. ಅದರಲ್ಲಿ ಸಂಬಂಧಪಟ್ಟಂಗೆ two twenty eight section two twenty eight ಮತ್ತು ಸೆಕ್ಷನ್ ಟೂ ಟ್ವೆಂಟಿ ನೈನ್ ಅಲ್ಲಿ ಪನಿಷ್ಮೆಂಟ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅಂದ್ರೆ ಏಳು ವರ್ಷ ಜೈಲು ಶಿಕ್ಷೆ, ಅಂದ್ರೆ ಕಠಿಣ ಶಿಕ್ಷೆ ಅಂತ ಹೇಳ್ತೀವಲ್ಲ, ಕಠಿಣ ಜೈಲು ಶಿಕ್ಷೆ ಅದಕ್ಕೆ ಅದರಲ್ಲಿ ಇಂಪೋಸ್ ಮಾಡ್ಬೋದು. ಇದೇ ರೀತಿ false information to a public servant ಅಂತ ಇನ್ನೊಂದು ಪ್ರಾವಿಷನ್ ಇದೆ ಬಿ ಎನ್ ಎಸ್ ನಲ್ಲಿ. Section two hundred and seventeen ಅಂತ ಇದೆ. ಮೊದಲು I P C ಅಲ್ಲಿ ಸೆಕ್ಷನ್ ಒನ್ ಏಯ್ಟಿ ಟೂ ಅಂತ ಇತ್ತು. ಅದರಲ್ಲಿ ಫಾಲ್ಸ್ ಇನ್ಫಾರ್ಮೇಶನ್ ಅಂದ್ರೆ whoever gives false information to the public servant with an intent to cause them to use their lawful power or injury uh, power to the injury or annoyance of another person, ಬೇರೆಯವರಿಗೆ ತೊಂದರೆ ಕೊಡೋ ರೀತಿಯಲ್ಲಿ ಅವರ ಅಧಿಕಾರವನ್ನು ಬಳಸೋದಕ್ಕೆ ಏನಾದ್ರೂ ಈ ಮನುಷ್ಯ ಮಾಹಿತಿಯನ್ನು, ಸುಳ್ಳು ಮಾಹಿತಿಯನ್ನು ಏನಾದ್ರೂ ಕೊಟ್ಟಿದ್ರೆ ಅದಕ್ಕೂ ಕೂಡ that is also called as an offence. ಅದಕ್ಕೆ ಸಂಬಂಧಪಟ್ಟಂಗೆ ಒಂದ್ ವರ್ಷ ಜೈಲು ಶಿಕ್ಷೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಪೆನಾಲ್ಟಿ ಇದೆ, ಫೈನ್ ಇದೆ. ಮತ್ತೆ ಇನ್ನೊಂದು ಮೂರನೇದು section two forty of the B N S Act, which corresponds to I P C section two hundred and eleven. ಅಲ್ಲಿ false charges of an offence, ಅಂದ್ರೆ ಈಗ ಸುಳ್ಳು ಮಾಹಿತಿಯನ್ನು ಕೊಟ್ಟು ಆ- ಆ ಘಟನೆ ಆಗಿದೆ ಅಂತ ಹೇಳಿ ಸುಳ್ಳು ಸುಳ್ಳು ಮಾಹಿತಿ ಏನಾದ್ರು ಕೊಟ್ಟು ಆ ರೀತಿ ಘಟನೆ ಸಂಬಂಧಿತ ಒಂದು ಏನಾದ್ರು ಫಿರ್ಯಾದಿ ರಚನೆ ಮಾಡೋದಾಗ್ಲಿ, ತನಿಖೆ ರಚನೆ ಮಾಡೋದಕ್ಕೆ ಪ್ರಚೋದನೆ ಮಾಡಿ ಆ ರೀತಿ ಒಂದು ಎಸ್ ಐ ಟಿ ಫಾರ್ಮ್ ಮಾಡೋದಕ್ಕೆ ಆ, ಏನಾದ್ರು ಆ ಮನುಷ್ಯ ಅವನು ಹೇಳಿರುವಂತ ಹೇಳಿಕೆ, ಅವನು ಮಾತನಾಡಿರುವಂತ ವಿಚಾರಗಳು ಎಲ್ಲ ಅದಕ್ಕೆ ಏನಾದ್ರು ಕಾರಣೀಕರ್ತ ಆಗಿತ್ತು ಅಂತಂದ್ರೆ that is also an offence under section two forty for which seven years imprisonment is there.
ಹ್ಮ್ ಹ್ಮ್
ಮತ್ತೆ next B N S section two hundred and nine ಅಂದ್ರೆ which correspond to section two hundred and nine of the I P C, dishonestly making a false claim, ಸುಳ್ಳು ಆರೋಪ ಮಾಡಿ ಅಥವಾ ಏನಾದ್ರು ಸುಳ್ಳು ಕ್ಲೇಮ್ ಅನ್ನ ಮಾಡ್ತಾ ಇದ್ರು ಅಂತಂದ್ರೆ that is also an offence under law.
hmm ಹ್ಮ್ ಹ್ಮ್